आज तक हमने ये सुना बलोच लापता हो गया सिंधी लापता हो गया कश्मीरी लापता हो गया अब जो लापता करने वालों का सरगना था जनरल आसिम मुनीर वो पिछले पांच दिन से लापता है जनरल आसिम मुनीर किसी बंकर में घुसा हुआ इस वक्त आपने कभी ये सुना है कि दो मुल्कों में जंग होने लगे तो एक मुल्क के जनता जो है वो दुश्मन मुल्क की फौज को कहे आ जाओ मारो इनको जान छुड़ाओ मारी इनसे लोग इंतजार में है कि कब मोदी जी इस फौज की पटाई करके इनसे जान छड़ाते हैं उनकी पाकिस्तान का रवैया तो हमेशा रही रहा है उनकी जो मिलिट्री की नीति है वो यही है कश्मीर का मुद्दा रोज़ रोज़ उठाना और अपनी मिलिट्री स्टैब्लिशमेंट को बरकरार रखना 2000 से ये सिलसिला चल रहा है हालांकि मुझे याद है कि उन्नीस में भुट्टो साहब ने कहा था कि आई विल ब्लीड इंडिया विद अ थाउजेंड कट्स 2000 के बाद हज़ारों लोग की इन्फिल्ट्रेशन हुई टेररिस्ट की उसके बाद हमने 2005 में फेंसिंग की शुरू की दूसरी बात यह है फिर वो समझते हैं क्योंकि हम मुसलमान हैं हम उनकी जेब में हैं वो गलतफहमी आज उनको साबित हो गई होगी जब सारे जम्मू कश्मीर के लोग इकट्ठे होके इस जो कांड हुआ इसके खिलाफ खड़े हो गए कहा पहली, पहली बार पैंतीस साल में पहली बार हमने ये देखा खड़े होके कहा यह हम कबूल नहीं करते और ये एक वो चीज़ है जो इंसानियत के खिलाफ है और कश्मीरियत के खिलाफ है बिल्कुल सही यह हम कबूल नहीं करते और हम ये बात बार बार उनसे कह रहे हैं बंद करो बहुत हो गया अगर दोस्ती में रहोगे तो तुम भी तरक्की करोगे हम भी तरक्की करेंगे मगर वो समझते नहीं वहाँ अफसोस तो मुझे इस बात का है फौज या तो हमसे बांग्लादेश का बदला ले रही है जबकि बांग्लादेश हमने नहीं किया बांग्लादेश उनकी मेहरबानियों से हुआ क्योंकि उन्होंने जो उनसे नासाफ की इस पाकिस्तान से उन्होंने उनसे नाता छोड़ने की ठान ली थी और ये समझते हैं कि हम उसके जिम्मेवार हैं हम जिम्मार नहीं और आज तक वो इसको भूले नहीं बट रास्ता क्या और है और ये फौज है रास्ता, रास्ता देखिए आपने बालाकोट भी कर लिया तब भी वो नहीं समझे बताइए मुझे मैं तो ये कहूँगा डिप्लोमेटिक चैनल भी बंद नहीं करनी चाहिए और वर्ल्ड को साथ लेके चलना है अकेले हम ये लड़ाई लड़ेंगे तो वो एक तरफा हो जाएगी जब तक हम अपने दोस्तों को बाकियों को साथ नहीं लाएंगे ये ख़त्म नहीं होगा उनको एक ही दफा ये पता चलना चाहिए कि दुनिया उनके साथ नहीं है नमस्कार ಇಡೀ ದಿನದ ಏನೇನು ಡೆವಲಪ್ಮೆಂಟ್ಗಳಿವೆ ಅದರಲ್ಲಿ ಆಯ್ದ ಕೆಲವು ವಿಚಾರದ ಬಗ್ಗೆ ನಾನು ಮಾತನಾಡ್ತೀನಿ ಆ ಸುದ್ದಿಯನ್ನು ತಗೊಳ್ತಾ ಇರುತ್ತೆ ಯಥರ ಪ್ರಕಾರ ಸುದ್ದಿ ಜೊತೆಗೆ ವಿಶ್ಲೇಷಣೆ ಇರುತ್ತೆ ಸೊ ಪ್ರಾರಂಭದಲ್ಲಿ ನಿಮಗೆ ಕೆಲವು ಬೈಟ್ಗಳನ್ನ ತೋರಿಸ್ತೇವೆ ಒಂದು ಡಾಕ್ಟರ್ ಮಿರ್ಜಾ ಅವರು ಅವರು ಮೂಲವ ಏನು ಪಾಕ್ ಆಕ್ಯುಪೈಡ್ ಕಾಶ್ಮೀರ ಏನಿದೆ ಅಲ್ಲಿಯವರು ಆದರೆ ಈಗ ಅವರು ಪಾಕಿಸ್ತಾನದಲ್ಲಿ ಇಲ್ಲ ಬಿಟ್ಟು ಭಾಳ ವರ್ಷಗಳಾಗಿವೆ ಅವರು ಲಂಡನ್ನಲ್ಲಿ ಇರ್ತಾರೆ ಅವರು ಈ ಪಾಕ ಆಕ್ರಮಿತ ಕಾಶ್ಮೀರ ಏನಿದೆ ಅದು ಪಾಕಿಸ್ತಾನದ ಹೊರಗಡೆ ಬರಬೇಕು ಅನ್ನೋ ಹೋರಾಟ ನಡೆಸುವ ಡಾಕ್ಟರ್ ಮಿರ್ಜಾ ಅವರ ಮಾತನ್ನು ಕೇಳಿದರೆ ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ ಹಾಗೆಯೇ ಇನ್ನೊಂದು ಡಾಕ್ಟರ್ ಕಪಿಲ್ ಸಿಬ್ಬಲ್ ಅವರ ಮಾತು ಅದನ್ನು ತಮಗೆ ಕೇಳಿಸಿದ್ದೀನಿ ಹಾಗೂ ಅವರು ಕ ಡಾಕ್ಟರ್ ಕಪಿಲ್ ಕಪಿಲ್ ಸಿಬ್ಬಾಲ್ ಅವರು ಫರೂಕ್ ಅಬ್ದುಲ್ಲಾ ಅವರ ಜೊತೆ ಆಡಿರುವ ಮಾತುಗಳು ಫರೂಕ್ ಅಬ್ದುಲ್ಲಾ ಅವರ ಮಾತು ಕೂಡ ಇದೆಯೇ ಅದೆಲ್ಲದರ ಬಗ್ಗೆ ಚರ್ಚೆ ನಡೆಸೋಣ ಅದಕ್ಕೂ ಮೊದಲು ಈ ಹೊತ್ತಿನ ಡೆವಲಪ್ಮೆಂಟ್ ಏನಿದೆ ಅನ್ನೋದು ಸೊ ಯುದ್ಧದ ಕಾನೂನು ಎಲ್ಲೆಡೆ ಹಬ್ಬಿದೆ ಸೊ ಭಾರತ ಸರ್ಕಾರ ಕೂಡ ಭಾಳ ಗಂಭೀರವಾಗಿ ಈ ವಿಚಾರವನ್ನು ತೆಗೆದುಕೊಂಡಿದೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಈ ವಿಚಾರವನ್ನು ನಿರ್ವಹಿಸುವಲ್ಲಿ ಈ ಹತ್ಯಾಕಾಂಡ ನಡೆಯುವುದಕ್ಕಿಂತ ಮೊದಲು ಒಂದು ಪಾಠ ಆದರೆ ಇದಾದ ಮೇಲೆ ಭಾರತ ತನ್ನ ಕೈಯಲ್ಲಿರುವ ಎಲ್ಲ ಅಸ್ತ್ರಗಳನ್ನು ಬಳಸ್ತಾ ಇದೆ ರಾಜತಾಂತ್ರಿಕ ಅಸ್ತ್ರಗಳು ಯುದ್ಧದ ಸಾಧ್ಯತೆಗಳು ಸೊ ಇದರ ಬಗ್ಗೆ ಎಲ್ಲ ಚರ್ಚೆ ನಡೆಸ್ತದೆ ಈ ಸಂಜೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸದಲ್ಲಿ ಒಂದು ಸಭೆ ನಡೆಯಿತು ಸೊ ಈ ಸಭೆಯಲ್ಲಿ ಮೋದಿ ಅವರ ಜೊತೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಭದ್ರತಾ ಸಲಹೆಗಾರ ದೋವಲ್ ಅವರು ಹಾಗೂ ಮೂರು ದಳಗಳ ಮುಖ್ಯಸ್ಥರು ಅಂದರೆ ನಮ್ಮ ಸೈನ್ಯ ಏನಿದೆ ಸೈನ್ಯದ ಮುಖ್ಯಸ್ಥರು ವಾಯುಪಡೆ ಮುಖ್ಯಸ್ಥರು ಹಾಗೂ ನೇವಿ ಮುಖ್ಯಸ್ಥರು ಎಲ್ಲರೂ ಭಾಗವಹಿಸಿದರು ಸುಮಾರು ಹೊತ್ತು ಈ ಬಗ್ಗೆ ಚರ್ಚೆ ನಡೆಯಿತು ಸೊ ನಾಳೆ ಏನಿದೆ ನಾಳೆ ಒಂದು ಮಹತ್ತರ ಸಭೆ ನಡೆಯಲಿದೆ ಅದು ಸಚಿವ ಸಂಪುಟದ ಡಿಫೆನ್ಸ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಪೂರ್ವಭಾವಿಯಾಗಿ ಅವರು ಇವತ್ತು ಪ್ರಧಾನಿಗಳು ಇವರ ಎಲ್ಲರ ಅಭಿಪ್ರಾಯವನ್ನು ಪಡೆದು ಮುಂದಿನ ದಾರಿಯಾವುದು ಅನ್ನೋದು ಇದು ಬಹಳ ಮುಖ್ಯವಾದ ಪ್ರಶ್ನೆ ಆಗಿತ್ತು ಯಾಕೆಂತಂದರೆ ಈಗಾಗಲೇ ಒಂದು ವಾತಾವರಣ ಸೃಷ್ಟಿಯಾಗಿದೆ ಯುದ್ಧ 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 ಅದ್ರ ಬಗ್ಗೆ ನಾನು ಮಾತಾಡ್ತಾನೇ ಇದ್ದೀನಿ ಸೊ ಯುದ್ಧದ ಪರವಾಗಿರುವವರು ಈ ದೇಶದಲ್ಲಿ ಅತಿ ಹೆಚ್ಚು ಜನ ಇದ್ದಾರೆ ಅದರಿಂದ ನಾವೇನೋ ಯುದ್ಧದಿಂದ ಆಗುವ ಪರಿಣಾಮದ ಬಗ್ಗೆ ಮಾತನಾಡಿದರೆ ನಾವು ಮೂರ್ಖರು ಅಯ್ಯೋರು ಆಗಿ ಕಾಣ್ತೀವಿ ದೇಶದ್ರೋಹಿಗಳಾಗಿ ಕಾಣ್ತೀವಿ ಅದರಿಂದ ಅದನ್ನು ಮಾತನಾಡುವ ಸಮಯವೇ ಇದಲ್ವೇನೋ ಅಂತ ಸೊ ಯುದ್ಧ ಆದರೆ ನಂತರ ಯುದ್ಧ ಮುಗಿದ ಮೇಲೆ ಮಾತನಾಡ್ಬೋದು ಗೊತ್ತಿಲ್ಲ ಈ ನಡುವೆ ಒಂದು ಟೆನ್ಷನ್ ಕೂಡ ಕ್ರಿಯೇಟ್ ಆಗಿದೆ ಪಾಕಿಸ್ತಾನ ಒತ್ತರ ಟೆನ್ ಸ್ಟೇಟ್ ಆಗಿದೆ ಆ ಕಾರಣಕ್ಕಾಗಿ ಈಗ ಭಾರತದ ಕೆಲವು ವೆಬ್ಸೈಟ್ಗಳ ಮೇಲೆ ಏನಿದೆ ಅದರ ಮೇಲೆ ಸೈಬರ್ ದಾಳಿಗಳನ್ನು ಕೂಡ ನಡೆಸ್ತಾಯಿದೆ ಸೊ ಇದನ್ನು ಮಾತನಾಡೋದಕ್ಕಿಂತ ಮೊದಲು ನಾನು ನಿಮಗೆ ತೋರಿಸಿದಂಥ ಡಾಕ್ಟರ್ ಮಿರ್ಜಾ ಅವರ ಮಾತುಗಳು ಅವರು ಅವರ ಪ್ರಕಾರ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅವರು ನಾಪತ್ತೆಯಾಗಿದ್ದಾರೆ ಅಂತ ಅವ್ರು ಹೇಳೋದು ಫ್ಯಾಮಿಲಿ ಈ ಸೇನೆಯ ಮುಖ್ಯಸ್ಥರ ಫ್ಯಾಮಿಲಿಗಳೆಲ್ಲ ವಿದೇಶಕ್ಕೆ ಹೋಗಿ ಒಂದು ವಾರ ಇದೆ ಅನುಮಾನನೇ ಇಲ್ಲ ಆಲ್ ಮೇಜರ್ ಟೆನ್ ಜನರಲ್ಸ್ ಏನಿದ್ದಾರೆ ಅವ್ರ ಫ್ಯಾಮಿಲಿಗಳು ಅಲ್ಲಿಲ್ಲ ಈಗ ಈ ಸೇನಾ ಮುಖ್ಯಸ್ಥರು ಏನಿದ್ದಾರೆ ಇದೆಲ್ಲದಕ್ಕೂ ಕಾರಣ ಅನ್ನುವ ಸಿಂ ಮಹಾಶಯ ಆತ ಕೂಡ ನಾಪತ್ತೆಯಾಗಿದ್ದಾರೆ ಅಂಥೇಳಿ ಹೇಳ್ತಾ ಇದ್ದಾರೆ ಸೊ ಇದು ಮಿರ್ಜಾ ಅವರ ಪ್ರಕಾರ ಈಗಾಗಲೇ ಪಾಕಿಸ್ತಾನ ಯುದ್ಧದಲ್ಲಿ ಸೋತ್ ಹೋಗಿದೆ ಅನ್ನುವ ಮಾತು ಅವರು ಹೋರಾಟಗಾರರು ಅವರು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಹೋರಾಟಗಾರರಾದ್ದರಿಂದ ಅವರಿಗಲ್ಸುವಾಗ ಪಾಕಿಸ್ತಾನ ಇಟ್ಸ್ ಫಿನಿಶ್ಡ್ ಯುದ್ಧ ಪ್ರಾರಂಭ ಆಗುವುದಕ್ಕಿಂತ ಮೊದಲು ಪಾಕಿಸ್ತಾನ ಸೋತಿದೆ ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ ತಾವು ಕೇಳಿಸ್ಕೊಂಡಿದ್ದೀವಿ ಇದನ್ನು ಎರಡು ಅಭಿಪ್ರಾಯಗಳು ನಾನು ನಿಮಗೆ ತೋರಿಸಿದ್ದು ಒಂದು ಡಾಕ್ಟರ್ ಫರೂಕ್ ಅಬ್ದುಲ್ಲಾ ಅವರ ಅಭಿಪ್ರಾಯ ಹಾಗೆ ಕಪಿಲ್ ಸಿಬ್ಬಲ್ ಅವರ ಅಭಿಪ್ರಾಯ ಕಪಿಲ್ ಸಿಬ್ಬಲ್ ಅವರು ಬಹಳ ಸ್ಪಷ್ಟವಾಗಿ ಹೇಗೆ ಪಾಕಿಸ್ತಾನ ಬಿಹೇವ್ ಮಾಡ್ತಾ ಬಂತು ಅನ್ನೋದನ್ನು ವಿವರಿಸಿದ್ದಾರೆ ಪಾಕಿಸ್ತಾನದ ಬಹುಮುಖ್ಯವಾದ ಸಮಸ್ಯೆ ಅಂದರೆ ಅವರಲ್ಲಿ ಸೈನ್ಯ ಇದೆಯಲ್ಲ ಸೈನ್ಯವನ್ನು ಉಳಿಸಿಕೊಳ್ಳೋದು ಒಂದು ಕೆಲಸ ಕೊಡಬೇಕು ಅಂತ ಕೆಲಸ ಕೊಡದಿದ್ದರೆ ಒಂದು ಅಪಾಯ ಅದು ಈ ಬಸ್ವಾಸುರ ಸೃಷ್ಟಿ ಅಂತಾರೆ ನೋಡಿ ಬಸವಾಸುರನಿಗೆ ನಾನು ಭಾಳ ಸಂದರ್ಭ ಅಂತ ಹೇಳ್ತೀನಿ ಶಿವ ಅಗ್ನಿಹಸ್ತವನ್ನು ಕೊಟ್ಟಿರ್ತಾನು ಅದು ಯಾರ್ದಾರು ಮೇಲೆ ಕೈ ಇಡಲೇಬೇಕು ಅಗ್ನಿಹಸ್ತ ಕೊನೆಗೆ ಅವನು ಅಲ್ಟಿಮೇಟ್ಲಿ ಹೋಗಿ ಶಿವನ ತಲೆ ಮೇಲೆ ಅಗ್ನಿಹಸ್ತ ಹೋಗಿ ಯಾವುದು ಮೋಹಿನಿ ಬಂದ್ಬಿಟ್ಟು ತನ್ನ ತಲೆ ಮೇಲೆ ಇಟ್ಕೊಂಡು ಬಟ್ ಹಾಕಂಥ ಭಸ್ಮಾಸರ ಸಾಯ್ತಾರೆ ಸೊ ಪಾಕಿಸ್ತಾನದ ಸೈನ್ಯ ಅಂದರೆ ಒಂದು ಅಗ್ನಿಹಸ್ತ ಇದ್ದ ಹಾಗೆ ಆ ಅಗ್ನಿಹಸ್ತವನ್ನು ಎಲ್ಲರೂ ಇಡಬೇಕು ಅವ್ರಿಗೆ ಕೆಲಸ ಬೇಕು ಅಂತ ಅದ್ರ ಜೊತೆಗೆ ಈಗ ಬಹುಮಟ್ಟಿಗೆ ಪಾಕಿಸ್ತಾನದ ಸೈನ್ಯ ಬೇರೆ ಬೇರೆ ವ್ಯವಹಾರಗಳನ್ನು ತೊಳ್ಕೊಬಿಟ್ಟಿದೆ ಅವರು ಯುದ್ಧಕ್ಕಿಂತ ಮು ಮುಖ್ಯವಾಗಿ ಅವರು ರಿಯಲ್ ಎಸ್ಟೇಟ್ ಬಿಸ್ನೆಸ್ನ ತೊಳ್ಕೊಂಡಿದ್ದಾರೆ ಪಾಕಿಸ್ತಾನಿ ಸೈನ್ಯ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸು ಹಾಗೆಯೇ ವಿದೇಶಗಳಲ್ಲೂ ಹೂಡಿಕೆ ಮಾಡೋದು ನಮ್ಮಲ್ಲಿ ಬೇರೆ ಬೇರೆ ನಮ್ಮ ಸೈನ್ಯ ಅಂಥ ಕೆಲಸಗಳನ್ನೆಲ್ಲ ಮಾಡಲ್ಲ ಅವರು ದೇಶವನ್ನು ಗಡಿಯನ್ನು ಕಾಪಾಡೋ ನಮ್ಮ ಸೈನ್ಯ ಅದರ ಆ ಪ್ರೊಫೆಷ್ನಲಿಸಮ್ ಬೇರೆ ಪಾಕಿಸ್ತಾನ ಸೈನ್ಯದಲ್ಲಂತ ಪ್ರೊಫೆಷ್ನಲಿಸಮ್ ಕಾಣಲ್ಲ ಅವರಲ್ಲಿ ಅವ್ರನ್ನ ಎಸ್ಟಾಬ್ಲಿಷ್ಮೆಂಟ್ ಅಂತ ಕರೀತಾರೆ ಅವ್ರು ನಿಯಂತ್ರಣದಲ್ಲಿ ಇಟ್ಕೊಂಡಿರ್ತಾರೆ ಸರ್ಕಾರ ಅವ್ರು ಹೇಳಿದ್ದೇ ಇರಬೇಕು ಅವರು ಕಾಸು ಹೊಡೆಯಬೇಕು ಬಜೆಟ್ನ ಬಹುಮುಖ್ಯ ಅತಿ ಹೆಚ್ಚಿನ ಹಣವನ್ನು ನುಂಗುವವರು ಪಾಕಿಸ್ತಾನ ಆರ್ಮಿ ಆದ್ದರಿಂದ ಈ ಆರ್ಮಿ ಮನಸ್ಥಿತಿ ಇರುತ್ತೆ ಎಸ್ಟಾಬ್ಲಿಷ್ಮೆಂಟ್ದು ಭಾಳ ಆಗೋಯ್ತು ಅಂದ್ರೆ ಕೈ ತುರ್ಕಕ್ಕೆ ಸುರುಗು ತುರಿ ತುರ್ಕಿ ಅದು ಏನಾರ ಮಾಡಿ ಯುದ್ಧ ಮಾಡಬೇಕು ದುಡ್ಡು ದುಡಿಬೇಕು ಅಂತ ಸೊ ಹೀಗೆ ಮಾಡ್ತಾರೆ ನಂತರ ಸ್ವಲ್ಪ ಯುದ್ಧ ಸೋಲ್ತು ಅಂದರೆ ಇದಕ್ಕಿಂತ ದೇಶ ಬಿಟ್ಟು ಹೋಗ್ಬಿಟ್ಟು ಅಲ್ಲೆಲ್ಲ ಸೆಟ್ಲಾಗ್ಬಿಡ್ತಾರೆ ಅಲ್ಲಿ ಪಾಕಿಸ್ತಾನ ಜನ ಸಫರ್ ಆಗೋದು ದಟ್ ಈಸ್ ಅ ಸಿಚುವೇಶನ್ ಸೊ ಈಗ ನಾನು ಹೇಳಿದೆ ಈ ಸೈಬರ್ ದಾಳಿ ನಡೀತಾ ಅಂತ ಇದೆ ಅನ್ನೋದು ಅದರ ವಿವರಗಳನ್ನು ಕೂಡ ನನ್ನ ಬಳಿ ಇದೆ ಅದನ್ನು ನಮ್ಮಲ್ಲಿ ಅದನ್ನು ವಿಫಲ ಯತ್ನ ಅಂತ ಕರೆದಿದ್ದಾರೆ ಸೊ ಯಾಕೆಂದ್ರೆ ದೆ ಟ್ರೈಡ್ ದರ್ ಬೆಸ್ಟ್ ಆಗಿಲ್ಲ ಸೊ ಅದ ಅದಕ್ಕೆ ಅದಕ್ಕೆ ಸಂಬಂಧಪಟ್ಟ ಸುದ್ದಿ ಏನು ಹೇಳುತ್ತೆ ಅಂತಂದರೆ ಪಾಕಿಸ್ತಾನ ಭಾರತೀಯ ಸೈಬರ್ ಸಾರ್ವಭೌಮತ್ವವನ್ನು ಉಲ್ಲಂಘಿಸುವ ಪ್ರಯತ್ನದಲ್ಲಿ ಮತ್ತೊಮ್ಮೆ ವಿಫಲ ಯತ್ನ ನಡೆಸಿದೆ ಅಂತ ವರದಿ ತಿಳಿಸುತ್ತೆ ಪ್ಯಾಲ್ಗಾಮ್ ಭಯೋತ್ಪಾದಕ ದಾಳಿಯಲ್ಲಿ ಅದರ ಗುರುತುಗಳು ಸ್ಪಷ್ಟವಾಗಿರುವುದರೊಂದಿಗೆ ಪಾಕಿಸ್ತಾನಿ ಪಡೆಗಳು ಪ್ರತಿದಿನ ಎಲ್ ಸಿಯಲ್ಲಿ ಏನೇನು ಮಾಡ್ತವೆ ಅನ್ನೋದು ಈ ವರದಿಯಲ್ಲಿದೆ ಈಗ ಮಿಷನ್ ನಿರ್ಣಾಯಕ ರಾಷ್ಟ್ರೀಯ ನೆಟ್ವರ್ಕ್ಗಳನ್ನು ಅಭೇದ್ಯವನ್ನು ಎಂದು ಕಂಡುಕೊಂಡ ನಂತರ ಪಾಕಿಸ್ತಾನ ಸಾರ್ವಜನಿಕವಾಗಿ ಪ್ರವೇಶಿಸಬಹುದಾದ ಕ್ಷೇಮ ಮತ್ತು ಶೈಕ್ಷಣಿಕ ವೆಬ್ಸೈಟ್ಗಳ ಕಡೆಗೆ ತನ್ನ ಪ್ರಯತ್ನವನ್ನು ಮುಂದುವರಿಸಿದೆ ಅಂತ ಈ ವರದಿ ಹೇಳ್ತೆ ಸೊ ದ ಹ್ಯಾಕರ್ಗಳ ಒಂದು ತಂಡ ಇದೆಯಂತೆ ಪಾಕಿಸ್ತಾನದ್ದು ಐ ಓಕೆ ಹ್ಯಾಕರ್ಸ್ ಅಂತ ಖಿಲಾಪತ್ನ ಇಂಟರ್ನೆಟ್ ಎಂಬ ಹೆಸರಿನಡಿ ಅವರು ಹೆಸರು ನಡಿದ್ದಾರೆ ಖಿಲಾಪತ್ ಇಂಟರ್ನೆಟ್ ಅಂತ ಸೊ ಹೆಸರಿನಡಿಯಲ್ಲಿ ಇದು ಕಾರ್ಯನಿರ್ವಹಿಸ್ತಾ ಇದೆ ಅಂತ ಈ ಪಾಕನ ಈ ಗುಂಪು ಏನಿದೆ ಯುದ್ಧದ ಸಿ ವಾತಾವರಣ ಸೃಷ್ಟಿಯಾದ ಮೇಲೆ ಈ ಮಾಹಿತಿಗಳನ್ನು ಸಂಗ್ರಹಿಸೋದಕ್ಕೆ ಪ್ರಾರಂಭ ಮಾಡಿದೆ ಅದನ್ನ ಆನ್ಲೈನ್ ಇದರಲ್ಲಿ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದೆ ಅಂತ ಸೊ ಇದು ಈ ಈ ಒಂದು ಯತ್ನ ಏನಿದೆ ಅದನ್ನ ಭಾರತೀಯ ಸೈಬರ್ ಇದು ಅದನ್ನ ಕಂಡುಕೊಂಡಿದೆ ಪಾಕಿಸ್ತಾನ ಈಗ ಮಾಡ್ತಾ ಇದೆ ಅಂತ ಗೊತ್ತಾಗಿದೆ ಯಾರ್ಯಾರು ಹೆಸರಿನಲ್ಲಿ ಮಾಡ್ತಾ ಇದೆ ಅಂತ ಗೊತ್ತಾಗಿದೆ ಸೊ ಗುಪ್ತಚರ ಮೌಲ್ಯಮಾಪನಗಳು ಏನಿದೆ ಅದಕ್ಕೆ ಸಂಬಂಧಿಸಿದ ಘಟನೆಗಳು ಕೂಡ ನಡೆದದ್ದು ಇದನ್ನು ಸಾಬೀತುಪಡಿಸ್ತೇವೆ ಅಂತ ಮೂಲಗಳು ಹೇಳ್ತವೆ ಸೊ ನೀ ಅದು ಯಾವುದಾದ್ರೂ ಮಾಡಿದ್ದಾರೆ ಏನು ವಿವರ ಇದೆ ನೋಡಿ ಶ್ರೀನಗರದ ಆರ್ಮಿ ಪಬ್ಲಿಕ್ ಸ್ಕೂಲ್ ಮತ್ತು ಶ್ರೀನಗರದ ಎ ಪಿ ಎಸ್ ರಾಣಿಕೇತ್ನ ವೆಬ್ಸೈಟ್ಗಳು ಅಂದರೆ ಈ ಆರ್ಮಿ ಪಬ್ಲಿಕ್ ಸ್ಕೂಲ್ ತಗೊಂಡು ಏನು ಮಾಡ್ತೀರಪ್ಪ ಅದು ಸ್ಕೂಲದು ಉಂಚಿನ ಮಕ್ಕಳು ಅಂದರೆ ಇದನ್ನೇ ಅನ್ನೋಲ್ಲ ಕಲೆಯಲ್ಲಿ ಏನಿರಬೇಕು ಅದಿಲ್ಲ ಅಂಗಗಳು ಇರಬೇಕಾ ಇಲ್ಲ ಅದರಲ್ಲಿ ಹೋಗಿ ಇದು ಮಾಡಿದ್ದಾರೆ ಅದರ ಜೊತೆಗೆ ಸೇನಾ ಕಲ್ಯಾಣ ವಸತಿ ಸಂಸ್ಥೆ ಡೇಟಾಬೇಸ್ ಏನಿದೆ ಅದರ ಯು ಸಿ ದಟ್ ಡೇಟಾ ಬೇಸ್ನ ಉಲ್ಲಂಘಿಸುವ ಯತ್ನವನ್ನು ಕೂಡ ಮಾಡಿದ್ದಾರೆ ಅದು ಕೂಡ ನಮ್ಮವರು ಪತ್ತೆ ಮಾಡಿದ್ದಾರೆ ಆದರೆ ಇದು ಏನು ಭಾರತೀಯ ವಾಯುಪಡೆಯ ಉದ್ಯೋಗ ಸಂಸ್ಥೆಯ ಪೋರ್ಟಲನ್ನು ಹ್ಯಾಕ್ ಮಾಡೋದಕ್ಕೆ ಅವರು ಯತ್ನ ಮಾಡಿದ್ರು ಆದರೆ ಅದು ಸಾಧ್ಯ ಆಗಿಲ್ಲ ಸೊ ಈ ಸೈಬರ್ ಇದರ ಮೇಲೆ ನಿಯಂತ್ರಣ ತಗೊಳ್ಳೋದು ಮಾಹಿತಿ ತೊಗೊಳ್ಳೋದಿದೆಯಲ್ಲ ಇದು ಬಹಳ ಅಂತ ಇವತ್ತು ಬಹುತೇಕ ಎಲ್ಲ ಇಂಟರ್ನೆಟ್ನಲ್ಲಿ ನಡೆಯುತ್ತೆ ನಿಮಗೆ ಮಾಹಿತಿಗಳಿದೆಯಲ್ಲ ಎಲ್ಲ ಮಾಹಿತಿಗಳು ಇಂಟರ್ನೆಟ್ನಲ್ಲಿ ಸಿಗ್ತವೆ ನಿಮಗೆ ನಾ ಜೋಕ್ ಮಾಡ್ತಿದ್ದೇನೆ ಗೂಗಲ್ ಗೂಗಲ್ ಆಂಟಿ ಭಾಳ ಶೆಕ್ಕಾಪಡೆ ಕ್ಲವರ್ ಕಂಡಿ ಅಂತ ಗೂಗಲ್ ಆಂಟಿ ಎಲ್ಲವನ್ನು ಪ್ರತಿಯೊಬ್ಬರು ಮಾಹಿತಿ ಸಿಗುತ್ತೆ ಇವತ್ತಿನ ದಿನ ಗೂಗಲ್ ಕಳೆದ ಇಸಿ ನೀವು ಎಲ್ಲಿದ್ದೀರಿ ಎಲ್ಲಿ ಹೋಗ್ತೀರಿ ಎಲ್ಲಿ ಬರ್ತೀರಿ ಏನು ಮಾಡ್ತೀರಿ ಯಾರು ಮಾತಾಡ್ತೀರಿ ನಿಮ್ಮ ರಾಜಕೀಯ ನಿಲುವು ಏನು ನಿಮ್ಮ ಸಾಜ ಸಾಮಾಜಿಕ ನಿಲುವೇನು ಏನು ಇಂತಹ ಮಾಹಿತಿಗಳು ಇವತ್ತು ನೀವು ಚಿಟಿಕೆ ಹೊಡೆಯೋದಕ್ಕಿಂತ ಬಂದು ಸಿಗುತ್ತೆ ಹಾಗಾಗಿ ಏನಾದರೂ ಮಾಡಿ ವೆಬ್ಸೈಟ್ಗಳಿಗೆ ನೀವು ಸೈಬರ್ ದಾಳಿ ನಡೆಸಿದರೆ ಭಾರತದ ರಕ್ಷಣಾ ವ್ಯವಸ್ಥೆಗೆ ಸಂಬಂಧಪಟ್ಟಂಥ ಇಸಿ ಮಾಹಿತಿಗಳನ್ನು ಸಂಗ್ರಹಿಸ್ಬೋದು ಮಾಹಿತಿಗಳನ್ನು ಕಿತ್ಕೋಬೋದು ಅನ್ನೋದು ಇಸಿ ಪಾಕಿಸ್ತಾನದ ಯತ್ನ ಆದರೆ ಪಾಕಿಸ್ತಾನಿಗೆ ಸೀರಿಯಸ್ ಪ್ರಾಬ್ಲಮ್ಲಿದೆ ನೋಡನ್ನ ಮಾಡಬೇಕಾಗಿಲ್ಲ ಸೊ ಹೀಗೆ ಅವರ ಪ್ರಮುಖ ಜನರಲ್ಸ್ಗಳು ಏನಿದ್ದಾರೆ ಅವ್ರ ಕುಟುಂಬ ಕಳಿಸಿದ್ದು ಒಂದು ಕಡೆ ಅದ್ರ ಜೊತೆ ಕೆಲವರು ರಾಜೀನಾಮೆ ಕೊಟ್ಟು ಸಾವಿರ ಜನ ಕೊಟ್ಟರೆ ದೊಡ್ಡದು ಅಂತ ಅನ್ಸಲ್ಲ ಯಾಕಂದರೆ ಸುಮಾರು ಐದೂವರೆ ಲಕ್ಷ ಸೈನ್ಯದಲ್ಲಿ ಯಾರೋ ಒಂದು ಸಾವಿರ ಜನ ಬಿಟ್ಟೋದ್ರೆ ಏನು ಏನಾಗಲ್ಲ ಆದರೆ ಆ ಮೊರಾಲ್ ಇದೆ ನೋಡಿ ಸೈನ್ಯದ ಒಳಗಿರಬೇಕಾದ ಮೊರಾಲ್ ಇಲ್ಲ ಅಂತ ಯಾಕಂದರೆ ಇಡೀ ಸೈನಿಕಲ್ಲ ಬೇರೆ ಬೇರೆ ಕೆಲಸ ಮಾಡ್ಕೊಂಡು ಬದುಕೋ ಸ್ಥಿತಿ ಇದೆ ಪಾಕಿಸ್ತಾನದಲ್ಲಿ ಯಾರೋ ಚಾ ಮೇಲೆ ಯಾರೋ ಚಾಂಗಡಿ ಇಟ್ಕೊಂಡಿದ್ದಾರೆ ಹೇಳ್ತಾರೆ ಇನ್ನೊಂದು ದೊಡ್ಡ ದೊಡ್ಡ ದೊಡ್ಡವರು ಜರ್ನಲಿಸ್ಟ್ಗಳ ಲೆವೆಲ್ ಬೇರೆ ಅವ್ರು ಇಡೀ ಪಾಕಿಸ್ತಾನ ನುಂಗ್ಬಿಡ್ತಾರೆ ಬಟ್ ಕೆಳ ಹಂತದವ್ರು ಇರ್ತಾರೆ ಅಲ್ವಾ ಅವರು ಪ್ರಾಬ್ಲಮ್ ಆದ್ದರಿಂದ ಒಂದು ಮೊರೆಲ್ ಇದ್ದಂಗೆ ಕಾಣ್ತಾ ಇಲ್ಲ ಅವ್ರಿಗೊಂಥರ ಭಯ ಆತಂಕ ಇದ್ದಂಗೆ ಕಾಣುತ್ತೆ ಸೊ ಅದರಿಂದ ಅದು ಪರಿಣಾಮ ಬೀರುತ್ತೆ ಇನ್ನು ಕಮ್ಮಿಂಗ್ ಟು ದಟ್ಸ್ ನಾನು ಮೊದಲು ತೋರಿಸಿದ್ದು ಡಾಕ್ಟರ್ ಮಿರ್ಜಾ ಅವರು ಬಹಳ ಸ್ಪಷ್ಟವಾಗಿ ಹೇಳುವ ಪ್ರಕಾರ ಈಗಾಗಲೇ ಪಾಕಿಸ್ತಾನ ಸೋತಿದೆ ಅನ್ನುವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಸೊ ಸೋತಿದ್ದಾರೆ ಅಂತ ನಾನು ತಕ್ಷಣ ಹೇಳೋದಕ್ಕಾಗಲ್ಲ ಅವ್ರು ಹೇಳಿದರೂ ಕೂಡ ಅದು ಅವರು ಅವರ ಅವರು ಭಾರತದ ಬಗ್ಗೆ ಅವ್ರಿಗೆ ಪ್ರೀತಿ ಇದೆ ಅದರಿಂದ ಹೇಳ್ಬೋದು ಆದರೆ ಪಾಕಿಸ್ತಾನ ಹೆಚ್ಚು ಕಾಲ ಯುದ್ಧ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಿಜ ಅನುಮಾನ ಬೇಕಾಗಿಲ್ಲ ಇನ್ನೇನಾದರೂ ಅವರು ಅದಕ್ಕೆ ಇನ್ನೂ ಒಂದು ಮಾತನ್ನು ಅವ್ರು ಹೇಳ್ತಾರೆ ಏನು ಈ ನ್ಯೂಕ್ಲಿಯರ್ ವೆಪನ್ ನ್ಯೂಕ್ಲಿಯರ್ ವೆಪನ್ ಅಂತ ಹೇಳ್ತಾ ಇದ್ದಲ್ಲ ಅದು ಭಯ ಉಡ್ಸೋದಕ್ಕೆ ಇನ್ನೇನು ಮಾಡೋಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ ಯಾಕಂದರೆ ಅವರು ನ್ಯೂಕ್ಲಿಯರ್ ವೆಫನನ್ನು ಕ್ಷಿಪಣಿಗಳನ್ನು ಮುಟ್ಟಕ್ಕೆ ಹೋದರೆ ಅವ್ರು ನಾಶ ಆಗ್ಬಿಡ್ತಾರೆ ಅನ್ನೋ ಮಾತನ್ನು ಡಾಕ್ಟರ್ ಮೀಚಾಯ್ತಾರೆ ಸೊ ಕಮಿಂಗ್ ಟು ದ ಕಪಿಲ್ ಸಿಬ್ಬಾಲ್ ಅವರು ಹೇಳುವುದು ಎಸ್ ಇದು ಒಂದು ಒಂದು ಕೊನೆ ಹಾಡಬೇಕು ಅಂತ ಡಾಕ್ಟರ್ ಫರೂಕ್ ಅಬ್ದುಲ್ಲಾ ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಪಾಕಿಸ್ತಾನಕ್ಕೆ ಹೇಳಿ ಹೇಳಿ ಬುದ್ಧಿ ಕಲ್ಸಕ್ಕೆ ನೋಡಿದ್ದೀವಿ ಟ್ರೈ ಮಾಡಿದ್ವಿ ಬುದ್ಧಿ ಕಲಿಯಲ್ಲ ಅವರು ಅಂತ ಸೊ ಅದರಿಂದ ಈಗ ಭಾಳ ಒಂದು ಡಿಸಿಸಿವ್ ಆದ ಒಂದು ಇದಕ್ಕೆ ಬರಬೇಕು ಅನ್ನೋ ಒಂದು ಮಾತನ್ನು ಕೂಡ ಡಾಕ್ಟರ್ ಫರೂಖ್ ಅಬ್ದುಲ್ಲಾ ಹೇಳ್ತಾರೆ ಅದರ ಜೊತೆಗೆ ಅವರ ಇನ್ನೊಂದು ಮಾತೇನಿದೆ ಸೊ ಒಂದು ನಾವು ನಮ್ಮ ಸ್ನೇಹಿತರು ವಿಶ್ವದ ಫ್ರೆಂಡ್ಲಿ ಕಂಟ್ರೀಸ್ ಏನಿವೆ ಅವರನ್ನು ವಿಶ್ವಾಸಕ್ಕೆ ತಕ್ಕೋಬೇಕು ಅನ್ನುವ ಮಾತನ್ನು ಕೂಡ ವಿಶ್ವಾಕ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದಿನ ಹೆಜ್ಜೆ ಇಡಬೇಕು ಅನ್ನೋ ಮಾತನ್ನು ಕೂಡ ಡಾಕ್ಟರ್ ಫರೂಕ್ ಅಬ್ದುಲ್ಲಾ ಹೇಳ್ತಾರೆ ಅದರ ಜೊತೆಗೆ ಪಾಕಿಸ್ತಾನದ ಜೊತೆ ಏನೇನಾಯಿತು ಹಿಸ್ಟ್ರಿ ಏನಿದೆ ಪ್ರತಿಯೊಂದನ್ನು ಅವರು ನೆನಪಿಸ್ತಾ ನಾವು ಅವ್ರಿಗೆ ಹೇಳಿದ್ವಿ ನಮ್ಮ ಜೊತೆ ಸ್ನೇಹಿತರಾಗಿರ್ತಿರೋ ಇರಿ ನಿಮ್ಮ ಅಭಿವೃದ್ಧಿ ಆಗ್ತೀರಿ ಅಂದ್ವಿ ಬಟ್ ಅವ್ರು ಕೇಳುವ ಸ್ಥಿತಿ ಇಲ್ಲ ಆದ್ದರಿಂದ ಈಗ ನಾವು ಯಾವುದಾದ್ರೂ ಯುಸಿ ಇದನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಮಾತನ್ನು ಡಾಕ್ಟರ್ ಫರಕ್ ಅಬ್ದುಲ್ಲಾ ಹೇಳ್ತಾರೆ ಅಂದರೆ ಇಡೀ ದೇಶದ ಮನಸ್ಥಿತಿ ಇದೆಯಲ್ಲ ಅದು ಹೇಗಿದೆ ಅನ್ನೋದು ಕೂಡ ಡಾಕ್ಟರ್ ಫರೂಕ್ ಅಬ್ದುಲ್ಲಾ ಅವರ ಮಾತಿನಲ್ಲಿ ಗೊತ್ತಾಗುತ್ತೆ ಅದರ ಜೊತೆ ಭಾಳ ಇಂಪಾರ್ಟೆಂಟಾಗಿ ಅವರು ಹೇಳಿದ್ದು ಇಡೀ ಜಮ್ಮು ಮತ್ತು ಕಾಶ್ಮೀರ ಈ ಹತ್ಯಾಕಾಂಡದ ವಿರುದ್ಧ ನಿಂತಿದ್ದಿದೆಯಲ್ಲ ಇದು ಹಿಸ್ಟಾರಿಕ್ ಅಂತ ಹಿಸೇಸ್ ಇಸ್ ಎ ಹಿಸ್ಟಾರಿಕ್ ಥಿಂಗ್ ಸೊ ಕಾಶ್ಮೀರದ ಇತಿಹಾಸದಲ್ಲಿ ಎಂದೂ ಕೂಡ ಈ ಮಟ್ಟದ ಪ್ರತಿಭಟನೆ ಇದು ಎಲ್ಲ ನಡೆದೇ ಇರಲಿಲ್ಲ ಪಾಕಿಸ್ತಾನದ ವಿರುದ್ಧ ಇಂಥ ಪ್ರತಿಭಟನೆ ನಡೆದಿದ್ದು ಮೊದಲ ಬಾರಿ ಇಡೀ ಜನ ಎದ್ದು ನಿಂತಿದ್ದಾರೆ ಸೊ ಕ್ಯಾಂಡಲ್ ಲೈಟ್ ಪ್ರತಿಭಟನೆ ಮಾಡಿದ್ದಾರೆ ಘೋಷಣೆಗಳಿಗೆ ಕೂಗಿದ್ದಾರೆ ಇನ್ನೊಂದು ಮಾಡಿದ್ದಾರೆ ಇದು ಬಹುಮಟ್ಟಿಗೆ ಪಾಕಿಸ್ತಾನಕ್ಕೆ ಒಂದು ಎಚ್ಚರಿಕೆಯ ಗಂಟೆ ಅನ್ನೋ ಮಾತಾಡ ಡಾಕ್ಟರ್ ಫಾರೂಕ್ ಅಬ್ದುಲ್ಲಾ ಈ ಸಂದರ್ಶನದಲ್ಲಿ ಹೇಳಿದ್ದಾರೆ ಸೊ ಇವರು ಹೇಳಿರುವುದನ್ನೆಲ್ಲ ತಮ್ಮ ಗಮನಕ್ಕೆ ತಂದಿದ್ದೆ ಇವತ್ತು ನೈನ್ ಪಿ ಎಮ್ ನ್ಯೂಸ್ನಲ್ಲಿ ಯು ಥಿಂಕ್ ಇಟ್ ಓವರ್ ಸೊ ಫರೂಕ್ ಅಬ್ದುಲ್ಲಾ ಅವ್ರನ್ನ ಹೇಳಿರುವ ಮಾತುಗಳನ್ನು ಕಪಿಲ್ ಸಿಬ್ಬಾಲ್ ಅವರು ಹೇಳಿರುವ ಮಾತನ್ನು ಡಾಕ್ಟರ್ ಮಿರ್ಜಾ ಅವರು ಹೇಳಿದ ಮಾತನ್ನು ಸೊ ಇದನ್ನೆಲ್ಲ ಒಟ್ಟಾರೆ ಕ್ರೋಢೀಕರಿಸಿ ನೋಡುವಂಥ ಸಂದರ್ಭದಲ್ಲಿ ಯುದ್ಧದ ಬಗ್ಗೆ ಒಂದು ತೀರ್ಮಾನವನ್ನು ತೆಗೆದುಕೋಬೇಕಾಗುತ್ತೆ ದಟ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಈಗ ಇವತ್ತೇನು ಸಭೆ ನಡೆದಿದೆ ನಾಳೆ ಪ್ರಧಾನಿಯವರು ಇನ್ನೊಂದು ಕ್ಯಾಬಿನೆಟ್ ಕಮಿಟಿ ಸಭೆ ನಡೆಸ್ತಾರೆ ಅದಾದ ಮೇಲೆ ಸಂಜೆ ಹೊತ್ತಿಗೆ ಒಂದು ತೀರ್ಮಾನಕ್ಕೆ ಬರಬಹುದು ಅಂತ ಅಂಥ ಸಂದರ್ಭದಲ್ಲಿರುವ ಬಹುಮುಖ್ಯವಾದ ಪ್ರಶ್ನೆ ಇದು ಯುದ್ಧಕ್ಕೆ ಸಮಯ ಸನ್ನಿಹಿತ ಆಗಿದೆಯಾ ದಟ್ ಇಸ್ ದ ಕ್ವಶನ್ ಯುದ್ಧ ಅನಿವಾರ್ಯವೇ ಅಂತ ನಾವು ಮೊದಲು ಚರ್ಚೆ ಮಾಡ್ತಿದ್ವಿ ಈಗ ಅನಿವಾರ್ಯ ಅನ್ನುವ ಸ್ಥಿತಿಯನ್ನು ನಿರ್ಮಿಸಿರುವುದರಿಂದ ಮಾಧ್ಯಮಗಳು ಸೇರಿ ಎಲ್ಲ ನೆನೆಸ್ರಿಂದ ಅದರಿಂದ ಹಿಂದ್ಗಡೆ ಬರೋದಕ್ಕೆ ಕಷ್ಟ ಆದರೆ ಯಾವ ರೀತಿಯ ಯುದ್ಧ ಶಾರ್ಟ್ ಟರ್ಮ್ ಇದೆ ಅಥವಾ ಲಾಂಗ್ ಇದೆ ಸೊ ಆ ಬಗ್ಗೆ ಈಗಲೂ ಹೇಳೋದು ಕಷ್ಟ ಯಾಕಂದರೆ ಅದು ಒಂದು ಸಲ ಯುದ್ಧ ಅನ್ನೋದು ಪ್ರಾರಂಭ ಆದಮೇಲೆ ಅದನ್ನು ಅಂತ್ಯ ಮಾಡೋದು ಕಷ್ಟ ಅದು ನಮ್ಮಲ್ಲಿ ಈ ಗಾಣಕ್ಕೆ ಕೈ ಕೊಟ್ಟಂಗೆ ಅಂತಾರೆ ಗಾಣ ನಿಮ್ಮ ಕಾರಣ ನಿಮ್ಗೆ ಗೊತ್ತಿರಲ್ಲ ಗಾಣ ಅಂತಂದರೆ ಈ ಕಬ್ಬು ಬೆಳೀತಾ ಅಲ್ಲಿ ಅವಾಗ ಕಬ್ಬು ಕಟಾವಾಗಬೇಕಾದ್ರೆ ಗಾಣ ಕಟ್ತಾರೆ ಬೆಲ್ಲ ಮಾಡಬೇಕು ಆ ಕಬ್ಬನ್ನು ಗಾಣಕ್ಕೆ ಹಾಕೋದು ಸೊ ಇದು ಕಾಣುತ್ತೆ ನಿಮಗೆ ಬೆಂಗಳೂರದ ಸಿಟಿಯಲ್ಲೂ ಕೂಡ ಈ ಕಬ್ಬನಾಲ್ ಮಾರವರು ಸಣ್ಣ ಸಣ್ಣ ಗಾಣ ಇಟ್ಕೊಂಡಿರ್ತಾರೆ ಆದರೂ ಅಪ್ಪ ಹೋಗಿ ನಿಮ್ಮ ಕೈ ಸಿಕ್ಕಾಕಬಿಡ್ತು ಅಂದರೆ ಹೊರತೆಗಿಯೋಕ್ಕಾಗಲ್ಲ ಯುದ್ಧ ನೊಂದು ಹಾಗೆ ಅದು ಒಂದು ಸಲ ಯುದ್ಧ ಅನ್ನುವ ಗಾಣಕ್ಕೆ ನಾವು ಕೈ ಕೊಟ್ಟರೆ ಹೊರ ಅದರಿಂದ ಯೋಚನೆ ಮಾಡಬೇಕು ಅದರ ಜೊತೆಗೆ ಯುದ್ಧ ಅನಿವಾರ್ಯವೇ ಬೇರೆ ದಾರಿಗಳಿವೆ ಅನ್ನೋ ಬಗ್ಗೆ ಯೋಚನೆ ಮಾಡಬೇಕು ಯುದ್ಧಕ್ಕೆ ಹೋಗೋದಿದ್ದರೆ ಫರೂಕ್ ಅಬ್ದುಲ್ಲಾ ಅವ್ರು ಹೇಳಿದಾಗೆ ಇಸಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಯುದ್ಧ ಮಾಡಬೇಕು ಹೊರತು ಸುಮ್ಮನೆ ಯಾರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಯುದ್ಧ ಮಾಡೋಕೋದ್ರೆ ಇವತ್ತಿನ ದಿನ ಅದು ಅಪಾಯಕಾರಿಯಾದದ್ದು ನೋಡೋಣ ನರೇಂದ್ರ ಮೋದಿಯವರು ಯಾವ ತೀರ್ಮಾನ ತಗೋತಾರೆ ಇವರೆಲ್ಲ ತಗೋತಾರೆ ನಾಳೆ ಗೊತ್ತಾಗುತ್ತೆ ಯುದ್ಧ ತಕ್ಷಣ ಆಗುತ್ತೆ ಲೇಟ್ ಆಗುತ್ತೆ ಸರ್ಜಿಕಲ್ ಸ್ಟ್ರೈಕ್ ಏನು ಅಂತ ಅಲ್ಲಿವರಿಗೆ ಲೇಟೆಸ್ಟ್ ಪೇಟೆಂಟ್ ಸಿ ಇದು ಈ ರಾತ್ರಿಯ ಸುದ್ದಿ ಮತ್ತು ವಿಶ್ಲೇಷಣೆ ಶಿಕ್ಷಣ ನೈನ್ ಪಿ ಎಮ್ ವಿತ್ ಶಶಿಧರ್ ಭಟ್ ಮತ್ತೆ ನಾಳೆ ಭೇಟಿ ಮಾಡೋಣ ಎಲ್ಲರಿಗೂ ಶುಭರಾತ್ರಿ ನಮಸ್ಕಾರ ಕೊನೆಯ ಮಾತು ಹೇಳಬೇಕಲ್ವಾ ಸೊ ನನ್ನ ವಾಹಿನಿಯನ್ನು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯವೇ ಆಮ್ಲಜನಕ ಆಕ್ಸಿಜನ್ ಆ ಆಕ್ಸಿಜನ್ಗಾಗೂ ನಾನು ಕಾಯ್ತಾ ಇರ್ತೀನಿ ಎಲ್ಲರಿಗೂ ಶುಭರಾತ್ರಿ ನಮಸ್ಕಾರ